ಇಟ್ ಇಸ್ ಬಿಕಮಿಂಗ್ ಒನ್ ಮ್ಯಾನ್ ಪ್ರೋಗ್ರಾಮ್ ಇಟ್ಸ್ ನಾಟ್ ಗವರ್ಮೆಂಟ್ ಪ್ರೋಗ್ರಾಮ್ ಒಬ್ಬ ವ್ಯಕ್ತಿಯ ಪ್ರೋಗ್ರಾಮ್ ಆಗಿದೆ ಅದು ಆ ವ್ಯಕ್ತಿ ರಾಮ ಅಲ್ಲ ಪ್ರೋಟೋಕಾಲ್ ನೋಡಿ ಇವರೇ ಪ್ರೋಟೋಕಾಲ್ ಪ್ರಕಾರ ಪ್ರೋಟೋಕಾಲ್ ಪ್ರಕಾರ ಆಗುತ್ತೆ ಇವರು ನಿಮ್ಮ ಸೆಲೆಬ್ರಿಟಿಗೆ ಕರ್ಸೋದು ಕ್ರಿಕೆಟರ್ಸ್ ಕರ್ಸೋದು ಮಾಡ್ಲಿ ಮಾಡಲಿ ಏನ್ ಮಾಡ್ತಾರೆ ಮಾಡ್ಲಿ ಆದರೆ ಯಾವುದೇ ದೇವಸ್ಥಾನಕ್ಕೆ ಖಾಸಗಿ ಇದ್ರೆ ಇನ್ವಿಟೇಷನ್ ಬೇಕಾಗ್ತದೆ ಸಾರ್ವಜನಿಕರ ದೇವಸ್ಥಾನ ಹೋಗ್ತೀನಿ ಹೋಗ್ತೀವಿ ಅಂದ್ರೆ ಬಿಡ್ತೀವಿ ಈಗ ಯಾವ ಬಿಜೆಪಿ ಅವರು ಇನ್ವಿಟೇಷನ್ ಕೊಟ್ಟಾಗ ಮಾತ್ರ ನಾನು ಯಾತ್ರೆ ಹೋಗ್ಬೇಕು ನನಗೆ ಏನಾದ್ರು ಇತಿಹಾಸ ಕಲಿಯಕ್ಕೆ ಇಷ್ಟ ಇದ್ರೆ ಸಾಂಸ್ಕೃತಿಕವಾಗಿ ಏನಿದೆ ನೋಡಕ್ಕಿದ್ರೆ ಆಸಕ್ತಿ ಇದ್ರೆ ಹೋಗ್ತೀನಿ ಆ ಅವ್ರ ಇನ್ವಿಟೇಷನ್ ಕೊಡೋಕೆ ಯಾರು ನನಗೆ ಇಲ್ಲ ಬಿಜೆಪಿ ಇನ್ವಿಟೇಷನ್ ಅಲ್ಲ ರಾಮ್ ಮಂದಿರ ಟ್ರಸ್ಟ್ ಇದೆ ಅವರೇ ಆಹ್ವಾನ ಮಾಡ್ತಾ ಇದ್ದಾರೆ ಎಲ್ಲರಿಗೆ ಇದು ಬಿಜೆಪಿ ಇನ್ವೈಟ್ ಮಾಡ್ತಾ ಇಲ್ಲ ಅದೇ ಹೇಳ್ತಾ ನೋಡಿ ಅದು ಯಾರಿಗೆ ಇನ್ವೈಟ್ ಮಾಡ್ಬೇಕಂತ ಯಾರು ಹೇಳ್ತಾ ಇದ್ದಾರೆ ಪ್ರೋಟೋಕಾಲ್ ನೋಡಿ ಇವ್ರೇ ಪ್ರೋಟೋಕಾಲ್ ಪ್ರಕಾರ ಆಗ್ಬೇಕಾದ್ರೆ ಪ್ರೋಟೋಕಾಲ್ ಪ್ರಕಾರ ಆಗುತ್ತೆ ಇವರು ಏನು ನಿಮ್ಮ ಸೆಲೆಬ್ರಿಟಿಗ ಕರ್ಸೋದು ಕ್ರಿಕೆಟರ್ಸ್ ಕರ್ಸೋದು ಮಾಡ್ಲಿ ಅವ್ರು ಏನ್ ಮಾಡ್ತಾರೆ ಮಾಡ್ಲಿ ಆದರೆ ಯಾವುದೇ ದೇವಸ್ಥಾನಕ್ಕೆ ಖಾಸಗಿ ಇದ್ರೆ ಇನ್ವಿಟೇಷನ್ ಬೇಕಾಗ್ತದೆ ಸಾರ್ವಜನಿಕರ ದೇವಸ್ಥಾನ ಇರ್ಬೋದು ಯಾವ್ದಾದ್ರು ಭಕ್ತಿದ್ರೆ ಹೋಗ್ತಿದ್ರೆ ಇದ್ರೆ ಬಿಡ್ತೀವಿ ಈಗ ಯಾವ ಬಿಜೆಪಿ ಅವ್ರ ಇನ್ವಿಟೇಷನ್ ಕೊಟ್ಟಾಗ ಮಾತ್ರ ನಾನು ಯಾತ್ರೆ ಹೋಗ್ಬೇಕು ನನಗೆ ಏನಾದ್ರು ಇತಿಹಾಸ ಕಲಿಯಕ್ಕೆ ಇಷ್ಟ ಇದ್ರೆ ಸಾಂಸ್ಕೃತಿಕವಾಗಿ ಏನಿದೆ ನೋಡಕ್ಕಿದ್ರೆ ಆಸಕ್ತಿ ಇದ್ರೆ ಹೋಗ್ತೀನಿ ಅದು ಅವ್ರ ಇನ್ವಿಟೇಷನ್ ಕೊಡೋಕೆ ಯಾರು ನನಗೆ ಇಲ್ಲ ಬಿಜೆಪಿ ಇನ್ವಿಟೇಷನ್ ಅಲ್ಲ ರಾಮ ಮಂದಿರ ಕರೆಸ್ತಿದೆ ಅವರೇ ಆಹ್ವಾನ ಮಾಡ್ತಾ ಇದಾರೆ ಎಲ್ಲರಿಗೂ ಇದು ಬಿಜೆಪಿ ಇನ್ವೈಟ್ ಮಾಡ್ತಾ ಇಲ್ಲ ಅದೇ ನೋಡಿ ಅದು ಯಾರಿಗೆ ಇನ್ವೈಟ್ ಮಾಡ್ಬೇಕಂತ ಯಾರು ಹೇಳ್ತಾ ಇದ್ದಾರೆ Then how is that different?